ಜನವರಿ ಹದಿನೇಳರಂದು ಶಿಡ್ಲಘಟ್ಟ ನಗರ, ವೈ ಹುಣಸೇನಹಳ್ಳಿ ಸೇರಿದಂತೆ ಹಲವೆಡೆ ವಿದ್ಯುತ್ ವ್ಯತ್ಯಯ. ಶಿಡ್ಲಘಟ್ಟ ನಗರದಲ್ಲಿ ಬೆಸ್ಕಾಂ ಇಲಾಖೆ ಮಾಹಿತಿ. ಜನವರಿ ಹದಿನೇಳರಂದು ಬುಧವಾರ ಶಿಡ್ಲಘಟ್ಟ ನಗರ ಸೇರಿದಂತೆ ತಾಲೂಕಿನ ವಿವಿಧೆಡೆ ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು ಶಿಡ್ಲಘಟ್ಟ ನಗರದಲ್ಲಿ ಬೆಸ್ಕಾಂ ಇಲಾಖೆ ಪ್ರಕಟಣೆಯಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತರಲ್ಲಿ ಮಾಹಿತಿ ನೀಡಿದೆ. ಹನ್ನೊಂದು ಕೆವಿ ವಿದ್ಯುತ್ ಕೋಲಾರ ಚಿಂತಾಮಣಿಯಿಂದ ಹಾದು ಹೋಗಿರುವ ಲೈನ್ ಒನ್, ಲೈನ್ ಟೂನಲ್ಲಿ ತ್ರೈಮಾಸಿಕ ನಿರ್ವಹಣಾ ಕಾರ್ಯವನ್ನು ಕೈಗೊಂಡಿರುವುದರಿಂದ ಶಿಡ್ಲಘಟ್ಟ ನಗರ, ವೈ ಹುಣಸೇನಹಳ್ಳಿ, ಮೇಲೂರು, ಚೀಮಂಗಲ, ಜಂಗಮಕೋಟೆಯ ಸುತ್ತಮುತ್ತಲ ಗ್ರಾಮಗಳಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಲಿದ್ದು, ಗ್ರಾಹಕರು ಸಹಕರಿಸುವಂತೆ ನಗರ ಬೆಸ್ಕಾಂ ಇಲಾಖೆ ಪ್ರಕಟಣೆಯಲ್ಲಿ ತಿಳಿಸಿದೆ.